ಶ್ರೀ ಬಸವ ಮರುಳಸಿದ್ದ ಸ್ವಾಮೀಜಿಯವರಿಗೆ ಚಿನ್ಮಯಾನುಗ್ರಹ ದೀಕ್ಷೆ ಕಾರ್ಯಕ್ರಮವು shivamogga ದ ಬಸವ ಕೇಂದ್ರದಲ್ಲಿ ಬೆಕ್ಕಿನ ಕಲ್ಮಠದ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ನೆರವೇರಿತು. ಭಾರೀ ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಮಾಜದ ಪ್ರಮುಖರಾದ ಎಸ್ ರುದ್ರೇಗೌಡ, ಕಿರಣ್ ಸೇರಿದಂತೆ ಹಲವರು ಜವಾಬ್ದಾರಿಯನ್ನ ನಿರ್ವಹಿಸಿದರು. ನಂತರ ಬಸವ ಕೇಂದ್ರದಿಂದ ಮಾಚೇನಹಳ್ಳಿಯ ಬಸವನೆಲೆವರೆಗೆ ಮೆರವಣಿಗೆಯಲ್ಲಿ ಶ್ರೀಗಳನ್ನ ಕರೆದೊಯ್ಯಲಾಯಿತು. ಬಸವ ಕೇಂದ್ರದಲ್ಲಿ ಬಹಿರಂಗ ಧರ್ಮಸಭೆ ಆಯೋಜಿಸಲಾಗಿತ್ತು.
ಸಮಾಜದ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ. ಇಂದು ಈ ದಿವಸ ಇದೇ ದಿವಸ ಚಿನ್ಮಯಾನುಗ್ರಹ ನೆಲೆ ಮಾಚೇನಹಳ್ಳಿ ಡೈರಿ ಪಕ್ಕ ಬಿಎಚ್ ರಸ್ತೆಯಲ್ಲಿ ಆಯೋಜಿಸಲಾಗಿದ್ದು, ಸಮಸ್ತ ಹಾಗೂ ಸಮಾಜದ ಬಂದವರಲ್ಲಿ ವಿನಂತಿ. ಚಿನ್ಮಯಾನುಗ್ರಹ
ಬೈಕ್ಗಳು ಎರಡು ಸಾಲು ಮಾಡಿ ನಿಲ್ಬೇಕು. ಬೈಕ್ಗಳು ಮುಂದೆ ಹೋಗ್ಬೇಕು.
ಮುಖ್ಯ ಅತಿಥಿಗಳಾಗಿ ಚುನಾಯಿತ ಜನ ಪ್ರತಿನಿಧಿಗಳು, ಪರಮ ಪೂಜ್ಯರು, ಗಣ್ಯಾತಿ ಗಣ್ಯರು, ಸಮಾಜದ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ. ಇಂದು ಈ ದಿವಸ ಇದೇ ದಿವಸ ಚಿನ್ಮಯಾನುಗ್ರಹ ದೀಕ್ಷಾ ಕಾರ್ಯಕ್ರಮದ ಪ್ರಯುಕ್ತ ಮಾಚೇನಹಳ್ಳಿ ದೀಕ್ಷಾ ಕಾರ್ಯಕ್ರಮದ ಪ್ರಯುಕ್ತ ಮಾಚೇನಹಳ್ಳಿ ಪಕ್ಕ ಬಿಎಚ್ ರಸ್ತೆಯಲ್ಲಿ ಆಯೋಜಿಸಲಾಗಿತ್ತು. ಸಮಸ್ತ ನಾಗರಿಕ ಬಂಧುಗಳು, ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ತುಂಬು
ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ.